ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುತ್ತಿರುವಂತಹ ಎಲ್ಲ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ನೀವು ಕೇಳುವಿರಿ ಸಿಂಧನೂರು ತಾಲೂಕಿನ ಚನ್ನಳ್ಳಿ ಗ್ರಾಮದ ಪ್ರಗತಿಪರ ರೈತರಾದ ರಮಣಮೂರ್ತಿ ಅವರ ಕೃಷಿ ಅನುಭವಗಳು, ನಂತರ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು, ಹಾಗೆ ಪೇಟೆ ಧಾರಣೆ. ಈಗ ಮೊದಲಿಗೊಂದು ಪ್ರಕಟಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಈಗ ಕೇಳಿ ಸಿಂಧನೂರು ತಾಲೂಕಿನ ಚನ್ನಳ್ಳಿ ಗ್ರಾಮದ ಪ್ರಗತಿಪರ ರೈತರಾದ ರಮಣಮೂರ್ತಿ ಅವರ ಕೃಷಿ ಅನುಭವಗಳು.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಗತಿಪರ ರೈತರು ಸುಮಾರು ಬೆಳೆಗಳನ್ನು ಅಂತಂದರೆ 20 ಎಕರೆ ಭೂಮಿ ಇದ್ದದ್ದನ್ನು 120 ಎಕರೆ ಭೂಮಿಯನ್ನು ಪರಿವರ್ತನೆ ಮಾಡಿ ಸಾಕಷ್ಟು ಕೃಷಿ ಅನುಭವಗಳನ್ನು ಹೊಂದಿ ಹಣ್ಣಿನ ಬೆಳೆಗಳಾಯಿತು, ಪಶು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಜೊತೆಗೆ ಕೋಳಿ ಸಾಕಾಣಿಕೆ, ಹೈನುಗಾರಿಕೆ, ಹಲವಾರು ಸಮಗ್ರ ಕೃಷಿ ಪದ್ಧತಿಯನ್ನು, ಮುಖ್ಯವಾಗಿ ಮೀನು ಸಾಕಾಣಿಕೆ, ಹೀಗೆ ವೈಜ್ಞಾನಿಕ ಪದ್ಧತಿಯಲ್ಲಿ ಕೃಷಿಯನ್ನು ಮಾಡ್ತಾ ತಮ್ಮದೇದಂತಹ ಒಂದು ಕೃಷಿ ಬದುಕನ್ನು ನಡೆಸುತ್ತಿರುವಂತಹ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಚೆನ್ನಹಳ್ಳಿ ಗ್ರಾಮದ ಎನ್ ರಮಣಮೂರ್ತಿಯವರು ನಮ್ಮ ಜೊತೆ ಇದ್ದಾರೆ. ಅವರ ಕೃಷಿ ಅನುಭವಗಳನ್ನು, ಯಾವ ರೀತಿಯಾಗಿ ಕೃಷಿಯನ್ನು ಮಾಡಿಕೊಂಡು ನೆಮ್ಮದಿಯ ಬದುಕನ್ನು ನಡೆಸ್ತಿದ್ದಾರೆ ಎಂಬಂಥ ಒಂದು ವಿಚಾರವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ರಮಣಮೂರ್ತಿಯವರೇ, ಬಹಳಷ್ಟು ಸಂತೋಷ ಆಗುತ್ತೆ ನಿಮ್ಮ ವಿಚಾರಗಳನ್ನು ತಿಳ್ಕೊಂಡಾಗ. ತಾವೊಬ್ಬ ಕೃಷಿಕ ಕುಟುಂಬದಿಂದ ಬಂದವರು. ಕೃಷಿ ತಮಗೆ ಮೊದಲಿಂದ ಹೇಗೆ ಬಂತು? ತಮ್ಮ ತಂದೆಯವರ ಕೃಷಿ ಹೇಗಿತ್ತು? ತಾವು ಕೃಷಿಯನ್ನ ವಹಿಸ್ಕೊಂಡ್ಮೇಲೆ ಏನು ಬದಲಾವಣೆಗಳನ್ನು ಮಾಡ್ಕೊಂಡ್ರಿ?
ನಮ್ಮ ತಂದೆಯವ್ರ ಕಾಲಕ್ಕೆ ರೀ ಭಾಳ ಕಷ್ಟ ಇತ್ತು ಮಾಡೋದು. ಎಲ್ಲ ದನಗಳು ಕೂಡ ಮಾಡ್ತಿದ್ವಿ. ಈಗ ಎಲ್ಲ ಕೂಡ ಯಂತ್ರಗಳು ಬಂದ್ಬಿಟ್ಟವ.
ಏನು ಮಾಡ್ಬೇಕಂದ್ರೆ ಯಂತ್ರಗಳು ಈಗ ಐತಲ್ರಿ. ಅವಾಗ ನೀರಿನ ಸಮಸ್ಯೆ ಜಾಸ್ತಿ ಐತ್ರಿ, ಈಗ ನೀರಿನ ಸಮಸ್ಯೆ ಇಲ್ಲ. ಯಾಕಂದ್ರೆ ನಾವು ಕೃಷಿ ಹೊಂಡಗಳು ಮಾಡ್ಕೊಂಡಿವ್ರಿ, ನೀರಿನ ಸಮಸ್ಯೆ ಇಲ್ಲ. ಡ್ರಿಪ್ ಬಂದೈತೆ, ಡ್ರಿಪ್ಪಿಂದು ನಮ್ಗೆ ಸ್ವಲ್ಪ ಸರ್ಕಾರದಿಂದ ಭಾಳ ಸೌಲಭ್ಯ ಆಗೈತೆ ರೀ. ಟ್ಯಾಕ್ಟ್ರ್ ಸಾಮಾನುಗಳು ಕೂಡ ಏನು ಬೇಕಿದ್ರೆ ಸೌಲಭ್ಯ ಬೇಸೈತೆ ರೀ. 7 ತಾಸಿನ ಕರೆಂಟ್ ಬಂದು ಫ್ರೀ ಕರೆಂಟ್ ಬಂದು ಭಾಳ ಸೌಲಭ್ಯ ಆಗೈತೆ ರೀ. ಸ್ಪ್ರಿಂಕ್ಲರ್ಗೆ ಬಂತು, ಡ್ರಿಪ್ಪಿಗೆ ಬಂತು, ಎಲ್ಲಕ್ಕೂ.
ಈಗ ತಂದೆಯವರ ಕಾಲಕ್ಕೆ ಎಷ್ಟು ಭೂಮಿ ಇತ್ತು? ತಾವು ಹೇಗೆ ಅದನ್ನು ಡೆವಲಪ್ಮೆಂಟ್ ಮಾಡ್ಕೊಂಡು ಹೋದ್ರಿ?
ನಮ್ಮ ತಂದೆಯವ್ರ ಕಾಲಕ್ಕೆ ನಮ್ಗೆ 7 ಎಕರೆ ಕೊಟ್ಟಿದ್ರು ರೀ ಭೂಮಿ ಅವರು.
ನೀವು ಬೇರೆ ಆದಾಗ
ಬೇರೆ ಆದಾಗ ಅದು 7 ಎಕರೆಲಿಂದ ನಾನು ಈಗ 150 ಎಕರೆ ತನಕ ನನ್ನ ಜಮೀನು ಬೆಳೆದೈತೆ ರೀ. ಯಾಕಂದ್ರೆ ನಾನು ಒಕ್ಕಲ್ತನ ಬಿಟ್ಟು ಬೇರೆ ವ್ಯಾಪಾರ ಮಾಡಾಗಿಲ್ಲ ರೀ. ಒಕ್ಕಲ್ತನನೇ ಏನೊಂದು ಒಕ್ಕಲ್ತನದಲ್ಲಿ ಯಾವ ಟೈಮಿಗೆ ಯಾವ ಬೆಳೆ ಹಾಕ್ಬೇಕು ಸೀಸನ್ ಪರವಾಗಿ ಹಾಕ್ಯಂತೀವಿ. ಕಬ್ಬು ಹಾಕ್ತೀವಿ. ಕಬ್ಬಿನಲ್ಲಿ ನಾನು ಸೂಪರ್ ಸ್ಟಾರ್ ಅಂತ ಹೇಳಿ ನನಗೊಂದು ಬಿರುದು.
ಬಿರುದು ನಿಮಗೊಂದು ಪ್ರಶಸ್ತಿ ಬಂತು.
ಹೌದ್ರಿ. ಆಮೇಲೆ ಉಪ್ಪುಗಡ್ಲೆ ಅಂತ ಹಾಕ್ತೀವಿ ರೀ. ಅದು ನಿಮ್ಮ ರಾಯಚೂರು ತನಕ ಕೂಡ ಉಪ್ಪುಗಡ್ಲೆ ತಿನ್ನೋರು ನಮ್ಮ ಹತ್ರ ಬಂದು ಕ್ವಿಂಟಾಲ್ ಲೆಕ್ಕ ಹಸೆ ಕಡಲೆ 12 ರೂಪಾಯಿ ಕೆಜಿ ಹಸೆ ಕಡಲೆ ಅವರೇ ಬಂದು ಕಿತ್ಕೊಂಡು ಹೋಗ್ತಾರೆ.
ಅಂದ್ರೆ ಹಸಿ ಕಡಲೆ ನಮ್ಮ ಬ್ಯಾಸಿಗೆ ಹಾಕೋದು ಕಡಲೆ.
ಇಲ್ರಿ, ಅದು ಉಪ್ಪು ಕಡಲೆ ಅಂದ್ರೆ ನಾವು ಪುಗ್ಗಿ ಮಾಡ್ತಾರಲ್ರಿ, ಆ ಕಡಲೆ ಅದು.
ಹ್ಮ್ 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 ಹಾಂ ಹಾಂ
ಅದು ಯಾಕಂದ್ರೆ ತಿನ್ನಾಕ್ರಿ ಚೆನ್ನಾಗಿ ಬೆಳಿತೈತೆ ನಮ್ಮ ಭೂಮಿ.
ಹೌದು.
ಆಮೇಲೆ ಈ ಮಾವು ಐತರ ಕಲ್ಲು ಕುಟ್ರಿ. ಈ ಕಲ್ಲು ಕುಟ್ರಲ್ಲಿ ಎಲ್ಲರೂ ಈ ಕಲ್ಲು ಕುಟ್ರಿ ಏನು ಮಾಡ್ತಾರಂತ ಕೇಳಿದ್ರು. ಆ ಕಲ್ಲು ಕುಟ್ರಿಯಲ್ಲಿ ನಾವು ಮಾವು ಹಾಕಿ ಆ ಭೂಮಿ ಕೆಲ್ಸಕ್ಕೆ ಬರಲಾರ್ದ ಭೂಮಿನ ಈ ನೀರ್ಲಿಂದ ಮಾವಿನ ಗಿಡ ಬೆಳೆಸ್ಕೊಂಡು ಚೆನ್ನಾಗಿ ಕಲ್ಲು ಭೂಮಿ ಮಾವಿನ ಗಿಡಕ್ಕೆ ಭಾರಿ ಒಳ್ಳೆಯದು ಅಂತ ತೋರಿಸ್ತಾ ಇದ್ದೀನಿ ರೀ ನಾನು.
ಈಗ ರಮಣಮೂರ್ತಿಯವರೇ, 7 ಎಕರೆ ಭೂಮಿಯನ್ನು ಪಿತ್ರಾರ್ಜಿತ ಆಸ್ತಿ ತಮ್ಮದು, ತಮ್ಮ ತಂದೆಯವರ ಕಡೆಯಿಂದ ಬಂದಂಥ ಭೂಮಿ ಅಷ್ಟು. 150 ಎಕರೆ ಹೇಗೆ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು? ಯಾವ ಮೂಲದಿಂದ ತಮಗೆ ಎಲ್ಲ ಇಷ್ಟು ಹಣ ಬಂತು?
ಸರ್, ನನಗೆ ಇವತ್ತು ನನ್ನ ಪಗಾರ ಒಂದು ತಿಂಗಳಿಗೆ ಬಂದು 2 ಲಕ್ಷ ರೂಪಾಯಿ ಇದೆ. ಯಾಕಂದರೆ ಮೀನ ಸಾಕಾಣಿಕೆ ಮೇಲೆ, ಕುರಿ ಸಾಕಾಣಿಕೆ ಮೇಲೆ, ಕೋಳಿ ಸಾಕಾಣಿಕೆ ಮೇಲೆ, ಆಮೇಲೆ ಈ ದನಗಳು ಹಾಲು ಉತ್ಪನ್ನ ಮೇಲೆ ನನಗೆ ಈ ದುಡ್ಡು ಬಂದೈತೆ ರೀ. ಈ ಮಾವು ಐತಲ್ರಿ, ನನಗೆ ವರ್ಷ 25ರಿಂದ 40 ಲಕ್ಷ ತನಕ ಬರ್ತೈತೆ ರೀ.
ಮಾವು ಒಂದು ಜಾಸ್ತಿ ಆದಾಯ ನಿಮಗೆ ಬರೋದು
ಮಾವು ಅಲ್ರಿ ನನಗೆ ಜಾಸ್ತಿ ಬರೋದು ದನಗಳು, ಕಬ್ಬು, ದನ.
ಕಬ್ಬು ಮತ್ತು ದನ. ಈಗ 150 ಎಕರೆ ಭೂಮಿಯಲ್ಲಿ ಏನೇನು ಬೆಳೆಗಳನ್ನು ಹಾಕೋತೀರಿ ತಾವು?
ನಾವು ಕಬ್ಬು ಹಾಕ್ತೀವಿ ರೀ, ಮಾವಿದೆ, ನೆಲ್ಲೂ ಬೆಳೆಸ್ತಿದ್ವಿ. ನೆಲ್ಲು ಕೂಡ ನಾನು ಎಲ್ಲ ರೈತರು ಬೆಳೆಸ್ದಂಗೆ ಅಲ್ದ ಸ್ವಲ್ಪ ಬೇರೆ ಕಂಪ್ನಿಯವ್ರ ಬೀಜ ತಗೊಂಡು ಕ್ವಿಂಟಾಲ್ 12,000ರಿಂದ 13,000ಕ್ಕೆ ಬೇರೆ ಕಂಪ್ನಿ ಬೀಜ ಒಂದು ವರ್ಷಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಒಂದೇ ಬೆಳೆ ಬೆಳೆಸಿ ಅದು 50 ಲಕ್ಷದಿಂದ 60 ಲಕ್ಷ ರೂಪಾಯಿ ಬೆಳೆ ಬರ್ತೈತೆ ರೀ ನಮ್ಗೆ. ಅದನ್ನು ಮಾಡ್ತಾಯಿದ್ದೀವಿ ರೀ.
ಈಗ ತಾವು ಮಾವಿನ ಬೆಳೆಗೆ ಬಂದರೆ ಎಷ್ಟು ಗಿಡಗಳದಾವ, ಯಾವ ವೆರೈಟಿ ಹಾಕೊಂಡಿರಿ, ಏನು ಅಂತರ ಕೊಂಡ್ರಿ?
ನಮ್ಮ 1600 ಗಿಡ ಅದಾವ್ರಿ ನಮ್ಮವು. 1600 ಗಿಡಲ್ಲಿ 40 ನಮೂನೆ ಅದು ತಳಿ ಅದಾವ್ರಿ.
40 ತಳಿಗಳು.
ತೋತಾಪುರಿ, ಕೇಸರಿ, ಮಲ್ಲಿಕ, ಆಪೂಸ, ಬೇನಿಷ, ನೀಲಂ, ರಸ್ಪೂರಿ.
ಎಷ್ಟು ವರ್ಷದ ಗಿಡಗಳು ತಮ್ಮದು?
40-45 ವರ್ಷದ ಗಿಡ ರೀ.
ಅಂದರೆ ಹಳೆ ಗಿಡಗಳು.
ಅಂದ್ರೆ ನಾನು ವಯಸ್ಸಿಗೆ 65 ವರ್ಷ ರೀ. ನಾನು ಸ್ವಲ್ಪ ಹೆಚ್ಚು ಕಡಿಮೆ 45-50 ವರ್ಷದಿಂದ ಒಕ್ಕಲ್ತನ ಮಾಡ್ತಾನೇ ಇದ್ದೀನಿ ರೀ.
ಅಂದರೆ ಈಗ ಆ ಒಂದು ಹಳೆ ಗಿಡಗಳಿದ್ರು ಕೂಡ ಚಲೋ ಇಳುವರಿ ಬರ್ತದ.
ಆ ಹಳೆ ಗಿಡಗಳು ಪೂರ್ತಿ ಹಳೆವಾದವು ಎತ್ತರ ಆದ್ರೆ ತೋಲ್ ಬಾಲಿ ಕಾಟ, ಗಾಳಿ ಉದುರ್ತಾವ, ಅಂಥವು ಕಟ್ ಮಾಡಿಸಿ ಕಸಿ ಮಾಡಿಸಿ ಆ ಕಸಿಗೆ ಮತ್ತೆ ಹೊಸ ನಮೂನೆ ತಳಿ ಮಾವು ಬೆಳೆಸ್ತಾ ಇದೀವಿ ರೀ.
ವರ್ಷ ಈಗ ತಮ್ಮದು ಈಗ ಎಷ್ಟು ವೆರೈಟಿ ಮಾವಿನ ಹಣ್ಣಿನ ಗಿಡಗಳದಾವ, ಅವನ್ ಮಾರ್ಕೆಟಿಂಗ್ ವ್ಯವಸ್ಥೆ ಹೆಂಗ್ ಮಾಡ್ತಾರೆ?
40. ಸರ್, ನಮ್ಮ ಹತ್ರ ನಮ್ಮದು ಫೇಮಸ್ ಐತ್ರಿ. ಒಂದು ಗಿಡ ನಮ್ಮದು ನಾಟಿ ಗಿಡ ಲಕ್ಷ ರೂಪಾಯಿ ಗಿಡ ಅದು. ಯಾಕಂದ್ರೆ ಕರೆಕ್ಟ್ 1 ಟನ್ 1 ಟನ್ 11 ಕ್ವಿಂಟಲ್ ಆಗುತ್ತೆ. 100 ರೂಪಾಯಿ ಕೆಜಿ. ಜನರು ತಾವೇ ಬಂದು ತಾವೇ ಹರ್ಕೊಂಡು ಹೋಗ್ತಾರೆ. ಹಾಲು 70 ರೂಪಾಯಿ ಲೀಟ್ರು ತಾವೇ ಬಂದು ನಮ್ಮ ಹತ್ರ ಒಯ್ತಾರೆ ದನದ ಹಾಲು.
ಅಂದ್ರೆ ದನದ ಹಾಲು.
ಯಾಕೆ
ಈಗ ತಮ್ಮದು ಹೈನುಗಾರಿಕೆ ಇದೆ ಅಂತ ಹೇಳಿದ್ರೆ ಎಷ್ಟು ದನಗಳದಾವ, ಎಷ್ಟು ಎಮ್ಮೆಗಳದಾವ?
15 ಎಮ್ಮೆ ಅದಾವ್ರಿ, 45 ಆಕಳು ಅದಾವ್ರಿ. ಒಂದು ಕೋಣ ಐತಿ, ಒಂದು ಹೋರಿ ಐತಿ.
ಈಗ 100 ರೂಪಾಯಿ ಕೆಜಿ ಮಾವಿನ ಹಣ್ಣು ತಗೊಂಡು ಹೋಗ್ತಾರೆ ನಿಮ್ಮ ಹೊಲದಲ್ಲೇ ಬಂದು.
ಹ್ಞೂ
ಅದನ್ನ ಹೆಂಗೆ ಎಲ್ಲೋ ಅಲ್ಲೇ ಮಾರ್ತಾವ, ಮತ್ತೆಲ್ಲ ಬೇರೆ ಊರಿಗೆ ಏನಾರ ಸಪ್ಲೈ ಮಾಡ್ತೀರಿ?
ಸರ್, ಯಾಕಂದ್ರೆ ಫೇಮಸ್ ಇದ್ದ ರೈತರು ನಮ್ಗಿಂತ ಗಿಡ ಬೇಕಂತ ಹೇಳಿ ಅವ್ರು ಬಂದು ಅದೇ ಗಿಡಕ್ಕೆ ಅವರು ರೈತರೇ ಬಂದು ಹರ್ಕೊಂಡು ಹೋಗ್ತಾರೆ. ರೈತರು, ವ್ಯಾಪಾರಸ್ಥರು ಸಿರುಗುಂಪಿಲಿಂದ, ರಾಯಚೂರ್ಲಿಂದ, ಬಳ್ಳಾರಿಲಿಂದ, ಸುತ್ತಮುತ್ತಲ ಹಳ್ಳಿಲಿಂದ ಎಲ್ಲ ಅನುಭವಸ್ಥರು ಬಂದು ನಮ್ಗೆ ಈ ಗಿಡ ನಮ್ಮದು, ಈ ಗಿಡದ ಚಟ್ನಿಗೆ ಹೋಯ್ತೀವಿ, ಈ ಗಿಡದ ಹಣ್ಣಿಗೆ ಹೋಯ್ತೀವಿ ಅಂತೇಳಿ ನಮ್ಮ ಹತ್ರ ಅದೊಂದು ಫೇಮಸ್ ಆಗಿಬಿಟ್ಟೈತೆ ರೈತರಿಗೆ. ಹಾಂ,
ಅಂದ್ರೆ ಆ ಸೀಸನ್ ಬಂತಪ್ಪ ಅಂತಂದ್ರೆ ಮಾವಿನ ಹಣ್ಣಿಗೆ ನಿಮ್ಮ ಹತ್ರನೇ ಬರ್ತಾರೆ.
ಅವ್ರ ಗಿಡಗಳು ಅವರು ನಾವು ಹೇಳೋದು ಬೇಕಲ್ರಿ, ತಾವು ಹರ್ಕೊಂಬಂದು ತೂಕ ಮಾಡ್ಕೊಂಡು ಒಯ್ದು ಬಿಡ್ತಾರೆ. ನಮ್ದು ಈ ಗಿಡದ ನಮ್ಮದು, ಈ ಕಾಯಿ ನಮಗೇ ಚೆನ್ನಾಗಿರುತ್ತೆ.
ಹೌದು.
ಚಟ್ನಿಗೆ ಯಾವ ಗಿಡ ಒಯ್ತಾರೆ ಅದನ್ನ ಒಯ್ತಾರೆ, ಹಣ್ಣಿಗೆ ಒಯ್ಯಾರ ಹಣ್ಣಿಗೆ ಒಯ್ತಾರೆ.
ಅಂದ್ರೆ ಮಾರುಕಟ್ಟೆ ಸಮಸ್ಯೆ ನಿಮ್ಗೆ ಏನೋ ಉಳಿತಪ್ಪ ಇಲ್ಲ ಕಳಿಸ್ಬೇಕು ಅಂತ ತಲೆಬೇನೆ ಇಲ್ಲ.
ಮಾರ್ಕೆಟ್ ಸಮಸ್ಯೆ ಅಲ್ರಿ, ಇಲ್ಲ ಅಸಲು ಎಷ್ಟೆಷ್ಟು ಇಲ್ರಿ. ಇನ್ನು ನಮ್ಮ ಹತ್ರ ಸ್ವಲ್ಪ ಮಂದಿ ನಮ್ಮ ಕೂಡ ನಿಮ್ಮ ಅದ್ರ ಜೊತೆಗೆ ಸೇಲ್ಸ್ ಮಾಡ್ರಿ ಅಂತ ನಮ್ಮ ಸುತ್ತಮುತ್ತಲು ತೋಟಗಾರರು ಕೂಡ ಬರ್ತಾರೆ. ಯಾಕಂದ್ರೆ ನನ್ನ ಬಗ್ಗೆ ನಾನು ಬಗಲಾಗಿದ್ದಾರು ಕೂಡ ಒಂದು 100 ಎಕರೆ ಮಾವಿನ ತೋಟ ಮಾಡ್ಕೊಂಡಾರ, 100 ಕೃಷಿ ಹೊಂಡಗಳು ಮಾಡ್ಕೊಂಡಾರ. ಈಗ ನಮ್ಮ ಏರಿಯಾದಲ್ಲಿ ಒಂದು ಫೇಮಸ್ ನಮ್ಮ ಏರಿಯಾ ಅಂದ್ರೆ ಭಾಳ ಚೆನ್ನಾಗೈತೆ ಅಂತ ಹೇಳಿ ಎಲ್ಲರೂ ಅಂತಾರೆ.
ನೋಡಿ ರಮಣಮೂರ್ತಿ ಅವರೀಗ ಸಿಂಧನೂರು ಭಾಗಪ್ಪ ಅಂತಂದ್ರೆ ಈಗ ಭತ್ತ ಬೆಳೀತಾರೆ, ಬಹಳಷ್ಟು ರಾಸಾಯನಿಕಗಳನ್ನ ಬಳಸ್ತಾರೆ, ಎಲ್ಲಿ ವಿಷ ಭೂಮಿ ಆಗ್ಬಿಟ್ಟದ, ಸವಳ ಆಗ್ಬಿಟ್ಟದ ಅಂತ ಹೇಳ್ತಾರೆ. ಆ ಮಧ್ಯದಲ್ಲಿ ತಾವು ತೋಟಗಾರಿಕೆ ಮಾಡ್ಕೊಂಡು ಹೋಗಾಕತ್ತೀರಿ, ಹೇಗೆ ಸಾಧ್ಯ ಆಯ್ತು?
ಸರ್, ನಮ್ದು ಕಲ್ಲು ಭೂಮಿ ಇತ್ತು ಮೊದಲು, ಆ ನೀರು ಡ್ರೈ ಇತ್ತು. ಆ ಕಲ್ಲು ಭೂಮಿಯಲ್ಲಿ ಏನು ಬೆಳೆಸಕ ಕೂರಿಗೆ ನಡೀತದಿಲ್ಲ, ಕುಂಟಿ ಯಾರ್ಗಾಕ ಬರ್ತದಿಲ್ಲ, ಏನೂ ಬರ್ತದಿಲ್ಲ. ಅದರಲ್ಲಿ ಮಾವಿನ ಗಿಡ ಹಚ್ಚಿವಿ. ಮಾವಿನ ಗಿಡ ಯಾಕಂದ್ರೆ ನಾವು 25 ಫುಟ್ ಒಂದು ಹಚ್ಚಿವಲ್ರೆ ಕಲ್ಲಿದ್ರೂ ನಡಿತೈತಿ. ಆ ಕಲ್ಲು ಭೂಮಿಗೆ ಫಸ್ಟಿಗೆ ನಾವೇನು ಮಾಡ್ತಿದ್ವಿ, ಆ ನೀರು ಒತ್ತಾಕ್ತಿದ್ವಿ, ಬಂಡಿಲೆ ತಂದು ಹಾಕ್ತಿದ್ವಿ ಗಿಡಗಳಿಗೆ. ಆಮೇಲೆ ಡ್ರಿಪ್ ಬಂದ್ಬಿಡ್ತು. ಡ್ರಿಪ್ ಬಂದಮೇಲೆ ಅಗ್ದಿ ಹಗುರ ಆಗೈತೆ ನಮ್ಗೆ ಆ ಕೆಲಸ. ಹ್ಞೂ
ಈಗ ತಮ್ಮದು 60 ದನಗಳದಾವ ಅಂತ ಹೇಳಿದ್ರಿ. ಈಗ ಹಾಲು ಹೆಂಗ್ ಮಾಡ್ತೀರಿ? ನಿರ್ವಹಣೆ ಮಾಡೋದು ಬಹಳ ಕಷ್ಟ, ಲೇಬರ್ ಸಮಸ್ಯೆ, ಆನಂತರ ಗೊಬ್ಬರ ಎತ್ತ ಹಾಕೋದು, ಇವೆಲ್ಲ ಸಮಸ್ಯೆಗಳು ಬಹಳ ಬರ್ತವೆ ಹೈನುಗಾರಿಕೆ ಒಳಗೆ.
ಅದೇ ಸರ್, ಅದು ಆಯ್ತಲ್ಲ, ನಮ್ಮ ಲಾಭದಲ್ಲಿ ಜಾಸ್ತಿ ಲಾಭ ಕೊಟ್ಟರೆ ಹೈನುಗಾರಿಕೆಗೆ ಸಮಸ್ಯೆ ಇರಾಗಲ್ಲ, ಕೂಲಿ ಆಳಿಂದ ಸಮಸ್ಯೆ ಇರಾಗಲ್ಲ. ಈಗ 15,000 ನೀವು ಪಗಾರದಾರ ಕೊಡೋರ್ಗೆ 18,000 ಕೊಟ್ಟಿವಿ ಅಂದ್ರೆ ನಮ್ಮ ಹತ್ರ ಜನರು ಜಾಸ್ತಿನೇ ಬರ್ತಾರೆ. ಆ ಸಮಸ್ಯೆ ಇಲ್ಲ. ನಾವು ಚೆನ್ನಾಗಿದ್ದಾಗ ಅವರು ಚೆನ್ನಾಗಿರ್ತಾರೆ, ಅವ್ರು ಚೆನ್ನಾಗಿದ್ರೆ ನಮ್ಮ ತೋಟಗಳು ಚೆನ್ನಾಗಿರ್ತಾವೆ, ದನಗಳು ಚೆನ್ನಾಗಿರ್ತಾವೆ. ಹೈನುಗಾರಿಕೆಗೆ ಕೂಲಿ ಸಮಸ್ಯೆ, ಈ ಕೂಲಿ ಸಮಸ್ಯೆ ಅಂದರೆ ನಾವು ಜಾಸ್ತಿ ಕೂಲಿ ಕೊಡಬೇಕು, ಟೈಮ್ ಟು ಟೈಮ್ ಕೆಲಸ ಮಾಡಿಸ್ಬೇಕು. ಮುಂಜಾನೆ ಶಿಫ್ಟ್ ಬೇರೆ, ಮಧ್ಯಾಹ್ನ ಶಿಫ್ಟ್ ಬೇರೆ. ಇದ್ರ
ಈಗ ಎಮ್ಮೆ ಹಾಲು ಮತ್ತೆ ಆಕಳ ಹಾಲು ಏನ್ ರೇಟ್ ಮಾಡ್ತೀರಿ, ಅಥವಾ ನೀವು ಸೊಸೈಟಿಗೆ ಹಾಕ್ತೀರಾ ಹೇಗೆ?
ಎಮ್ಮೆ ಹಾಲು ಸರ್, ಕೇಂದ್ರದವರು ನಮ್ಮ ಹತ್ರ ಬಂದು ಅವರೇ ತಾವು ಬಂದು ಒಯ್ತಾರೆ. ಯಾಕಂದ್ರೆ ನಮ್ದು ಎಲ್ಲಾರ್ದು 35 36 ಬಿದ್ದರೆ ನಮ್ಗೆ 41 ರೂಪಾಯಿ ಬೀಳುತ್ತೆ ರೀ. ಯಾಕಂದ್ರೆ ಕ್ವಾಲಿಟಿ ಚೆನ್ನಾಗಿರ್ತೈತಿ. ಎಮ್ಮೆ ಹಾಲು 70 75 ರೂಪಾಯಿ, ತಾವೇ ರೈತರು ಬಂದು ತಾವೇ ಒಯ್ತಾರೆ ರೀ.
ಅಂದ್ರೆ ಈಗ ಹಾಲು ಕೂಡ ತಮಗೆ ದಿನನಿತ್ಯದ ಆದಾಯ.
ದಿನನಿತ್ಯ ಅದ ರೀ. ಎಲ್ಲ ಕೂಡ ಕ್ಯಾಶ್ ವ್ಯಾಪಾರ, ಯಾವುದೂ ಉದ್ರಿ ಆಗಂಗಿಲ್ಲ.
ಹೌದು. ಈಗ ತಮ್ಮದು ಕೃಷಿ ಹೊಂಡ ಮಾಡ್ಕೊಂಡು ಅಂತ ಹೇಳಿದ್ರೆ ಎಷ್ಟು ಕೃಷಿ ಹೊಂಡ ಅದಾವ, ಎಷ್ಟು ಎಕರೆಗೆ ನೀರು ಆಡ್ತದ?
140 ಎಕರೆ ಭೂಮಿ ಐತ್ರಿ. 140 ಎಕರೆಗೂ ಕೂಡ ನನಗೆ ಕೃಷಿ ಹೊಂಡಗಳು ಸರಿಯಾಗ್ತಾವೆ.
ಅಂದ್ರೆ ಅದಕ್ಕೆ ಏನಾರು ಕರೆಂಟು ಮೋಟ್ರ್ ಅವೆಲ್ಲ ವ್ಯವಸ್ಥೆ ಬೇಕಲ್ಲ
ಸರ್, ಸೋಲಾರ್ ಇದೆ, ಕರೆಂಟ್ 7 ತಾಸಿನ ಕರೆಂಟ್ ಸರ್ಕಾರ ಫ್ರೀ ಕೊಟ್ಟಾರ. ಎಲ್ಲವಕ್ಕೂ ಮೋಟ್ರ್ ಅದಾವ, ಎಲ್ಲ ಭೂಮಿಗೆ ನೀರು ಸರಿಯಾಗ್ತದವ. ಕಾಲುವೆ ನೀರು ನಮ್ಮ ತುಂಗಭದ್ರಾ ಡ್ಯಾಮ್ ನೀರು ಅದಾವ. ಇಂಥ ಮಳೆ ಬಂದಾಗ ಕೃಷಿ ಹೊಂಡ ತುಂಬ್ಲಿಕ್ರೆ ಅದರಲ್ಲೇ ನೀರು ತುಂಬಿಸ್ಕೊಂತೀವಿ. ಕಾಲುವೆ ನೀರು, ಮಳೆ ನೀರು ತುಂಬಿಸ್ಕೊಂತೀವಿ, ಕಾಲುವೆ ನೀರು ತುಂಬಿಸ್ಕೊಂತೀವಿ.
ಅಂದ್ರೆ ತಮ್ಮ ಬೇಸಿಗೆಯಲ್ಲೂ ಕೂಡ ತಮಗೆ ಕೃಷಿ ಹೊಂಡದ ನೀರು ಅನುಕೂಲ ಆಗ್ತದ ದನಗಳಿಗೆಲ್ಲ ಸುಖ.
ಸರ್, ನಮ್ಗೆ ಆ ಒಂದು ಸಲ ಮಳೆ ಬಂದು ಹೋಗಿಬಿಟ್ರೆ ವರ್ಷದ ತನಕ ನಾವು ಗದ್ದೆನ ಹಾಸ್ಬೋದು, ಕಬ್ಬನ್ನ ಬೆಳೆಸ್ಬೋದು, ದನಗಳಿಗೂ ಸರಿಯಾಗುತ್ತೆ, ದನಗಳ ಮೇವಿಗೂ ಸರಿಯಾಗುತ್ತೆ ನೀರು. ಅಷ್ಟು ಸ್ಟಾಕ್ ನಮಗೈದೆ. ಯಾಕಂದ್ರೆ ದೊಡ್ಡ ಹೊಂಡಗಳು ಅದಾವ. ಈ ದೊಡ್ಡ ಹೊಂಡಗಳಿಗೆ ಮೀನ ಸಾಕಾಣಿಕೆ ಐತೆ, ಭೂಮಿ ವೇಸ್ಟ್ ಆಗಂಗಿಲ್ಲ
ಈಗ 8 ಎಕರೆ ಕೃಷಿ ಹೊಂಡದಾಗ ಮತ್ತೆ ಕೃಷಿ ಜೊತೆಗೆ ಈಗ ನೀರು ಇರ್ತದ ಒಳಗ ಮೀನು ಸಾಕಾಣಿಕೆ ಏನಾರ ಅದು ಆದಾಯ ತಂದು ಕೊಡ್ತದ?
ಸರ್. ಅದು ಆದಾಯ ಮೀನ ಸಾಕಾಣಿಕೆ ಏನು ಅಡ್ಡು ಬರಾಗಲ್ಲ. ಯಾಕಂದ್ರೆ ಒಂದು ಕೃಷಿ ಹೊಂಡಲಿದ್ದ ಒಂದು ಕೃಷಿ ಹೊಂಡಕ್ಕೆ ಶಿಫ್ಟ್ ಮಾಡ್ಕೊಂತೀವಿ, ಏನೋ ನೀರು ಕಡಿಮೆ ಆಗ್ತಾವಂದ್ರೆ ಅದ್ರಲ್ಲಿಂದ ನಮ್ಗೆ ಮೀನುಗಳಿಗೆ ಏನು ಎಫೆಕ್ಟ್ ಆಗಂಗಿಲ್ಲ.
ಯಾವ ತಳಿಗಳು ಮೀನ ಎಲ್ಲಿಂದ ತರ್ತೀರಿ ಸಸಿಗಳ ಇದು ಮರಿಗಳನ್ನ?
ಮುನ್ರಾಬಾದ್ ಡ್ಯಾಮ್ಲದ ತಂದ್ಕೊಂತಿದ್ರಿ. ಕಟ್ಲ, ರವಾ, ಫಂಗಸ್, ರೂಪ್ಚಂದ್ ಈ ಜಾತಿಗಳು ಹೆಚ್ಚಿಗೆ ಯೂಸ್ ಮಾಡ್ಕೊಂತೀವಿ
ಅಂದ್ರೆ ಮೀನು ಸಾಕಾಣಿಕೆಗೆ ನೀವು ಅದನ್ನ ವಾಪಸ್ ಬಿಟ್ರ ಅಥವಾ ತಾವೇ ಅದನ್ನ ಮೀನು ವ್ಯಾಪಾರ ಮಾಡಿ ಮಾರ್ತೀರಿ ಹೇಗೆ?
ಸರ್. ಅದು ದಿನ ಡೈಲಿ ವಾರದಾಗ 5 ದಿನ ಬಂದು ಒಯ್ತಾರೆ. ದಿನ ಕ್ವಿಂಟಲ್ 2 ಕ್ವಿಂಟಲ್ ಮೀನು ಒಯ್ತಾರೆ, ಮಾರೋರು ಒಯ್ತಾರೆ.
ಅಂದ್ರೆ ಮಾರೋರು
ಯಾಕಂದ್ರೆ ಅವ್ರು ಬಲಿ ತಂದು ಅವರೇ ಹಾಕ್ಯಂತಾರೆ. ಇನ್ಮೇಲೆ ಆ ಬಲಿ ಸಮಸ್ಯೆ ಇಲ್ದಂಗೆ ನಾವೇ ಒಂದು ದೊಡ್ಡ ಬಲಿ ಮಾಡಿ ಒಂದು ಹತ್ರ ಇಡಿಸ್ಕೊಡಮ್ಮ, ಮೇಲೆ ಸ್ಟಾಕ್ ಆಗಿಬಿಡ್ತಾವೆ. ಸ್ಟಾಕ್ ಇದ್ದಾಗ ತಾವು ಹೆಂಗೆ ಮಾಡ್ತೀವಿ ರೀ,
ಅಂದ್ರೆ ತಾಜಾ ಮೀನು ಅವ್ರಿಗೆ ಎಷ್ಟು ಬೇಕು ಅಷ್ಟೇ ಎನ್ನ ಹಿಡ್ಕೊಂಡು ಮತ್ತೆ ಅದನ್ನ ವಾಪಸ್ ಬಿಟ್ಬಿಡೋದು.
ವಾಪಸ್ ಬಿಟ್ಬಿಡ್ತಾರೆ ರೀ. ಹಾಂ
ಏನ್ ಸೈಜ್ ಇದ್ದಾಗ ತಾವು ಮಾರ್ತೀರಿ?
ಸರ್, ಅದು 1 kgಲಿಂದ ಅವರು 5 kg ತನಕ ಇರ್ತಾವೆ ರೀ. 1 kg ಸಜ್ಜಿ ಇದ್ದದ್ದು ಮಾರಾಟ ನಮ್ಗೆ ಲಾಭ ಆಗುತ್ತೆ. ಯಾಕಂದ್ರೆ ಎಲ್ಲರೂ ಫುಡ್ಡಾಗಿ ಬೆಳೆಸೋರಿಗೆ ಆದ್ರೆ ಸ್ವಲ್ಪ ತ್ರಾಸಾಗುತ್ತೆ. 5 kg ಮೀನ ಮಾರ್ಬೇಕಂದ್ರೆ
5 kg ಮೀನಾಗ ಜಾಸ್ತಿ ಫುಡ್ ಬೇಕಾಗ್ತದ.
ಬೇಕಾಗುತ್ತೆ. ಯಾಕಂದ್ರೆ ನಮಗೆ ದನದ ಸೆಗಣಿ ಐತಲ್ರಿ, ಸೆಗಣಿನ ಒಂದು 2 ಎಕರೆ ಭೂಮಿಗೆ ಹಾಕ್ತೀವಿ. ಆ 2 ಎಕರೆ ಭೂಮಿಯಲ್ಲಿ ಅಜೋಲ ಬೆಳೆಸ್ತೀವಿ. ಆ ಅಜೋಲ ಹೆಚ್ಚಿಗೆ ಮೀನಕ್ಕೆ ಹೋಗ್ತು. ಯಾಕಂದ್ರೆ ಅವು ಕೂಡ ಶಾಕಾಹಾರ ಆಗಿ ಅಜೋಲನ ಬೇಯಿಸಿ ತಿಂದು ಚೆನ್ನಾಗಿ ಬೆಳಿತಾವ್ರಿ.
ಏನ್ ರೇಟ್ ಮಾರ್ತೀರಿ ಮೀನ?
ನಾವು ರೂಪ್ಚಂದ್ ಬಂದು ಫಂಗಸ್ ಬಂದು 80 ರೂಪಾಯಿ 90 ರೂಪಾಯಿ ಮಾರ್ತೀವಿ ರೀ. ಕಟ್ಲ ರವೆ ಬಂದು 100 ರೂಪಾಯಿಂದ 110 ರೂಪಾಯಿ ಮಾರ್ತೀವಿ. ಯಾಕಂದ್ರೆ ಅವರೇ ಹಿಡ್ಕೊಂಡು ಹೋಗ್ಬೇಕು, ಹಿಡಿಯೋ ಕೆಲಸ ನಮ್ದಲ್ಲ.
ಅಲ್ಲ, ನೀವು ತೂಕ ಮಾಡಿ ಕೊಟ್ಬಿಡೋದು.
ಅವರೇ ತೂಕ ಮಾಡ್ಕೊಂಡು ಹೋಗ್ತಾರೆ. ತೂಕ ಮಾಡಿ ಅವ್ರ ಕಾಟ ಇರುತ್ತೆ ರೀ, ಕಾಟಕ್ಕೆ ಇಷ್ಟು ಕೆಜಿ ಆಗಿತ್ತು ಅಂತ ಅವರೇ ಹೇಳಿ ದುಡ್ಡು ಹಾಕಿ ಹೋಗ್ಬಿಡ್ತಾರೆ.
ಅಂದ್ರೆ ತಮಗೆ ಇದು ಅಡಿಷನಲ್ ಈಗ ಕೆರೆ ಆಯ್ತಪ್ಪ ಅಂತಂದ್ರೆ ಈಗ ವ್ಯವಸಾಯಕ್ಕೆ ನೀರಾಯ್ತು, ಮತ್ತೆ ನೀರಿನ ಜೊತೆ ಮೀನು ಸಾಕಾಣಿಕೆ ಆಯ್ತು.
ಮೀನ ಸಾಕಾಣಿಕೆ ಆಯಿತು. ಅದ್ರ ಸಲುವಾಗಿ ನಮ್ಗೆ ಸಮಗ್ರ ಕೃಷಿ ಪದ್ಧತಿನಲ್ಲಿ ಈ ತೋಟದಲ್ಲಿ ಬಂದು ಕಸ ಇದನ್ನ ಕುರಿ ಆಡೋ ತಿಂತಾವ್ರಿ, ದನಗಳಿಗೆ ಮೇವೂ ಆಗತ್ತೆ. ಈ ಮೂರನೇದು ಈ ವೇಸ್ಟೇಜ್ಲಿಂದ ಅವಜಾಲ ಬೆಳೆದು ಮೀನಕ್ಕೂ ಸಪ್ಲೈ ಆಗತ್ತೆ.
ಈಗ 60 ದನಗಳಿಗೆ ಸಾಕಷ್ಟು ಟನ್ಗಟ್ಟಲೆ ಕೊಟ್ಟಿಗೆ ಗೊಬ್ಬರ ಸಿಗ್ತದ ನಿಮ್ಗೆ, ಸಗಣಿ ಗೊಬ್ಬರ ಆಗ್ತದ, ಅವೇನಾರ ಮಾರ್ತೀರ ಅಥವಾ ತಮ್ಮ ಹೊಲಕ್ಕೆ ಹೇಗೆ?
ಹೌದು, ಅದು ತೋಟ ಮಾಡೋರು ಬಂದು ಟಿಪ್ಪರ್ 25,000ಕ್ಕೆ ಒಯ್ತಾರೆ ರೀ. ಒಂದು ಟಿಪ್ಪರ್ ಬಂದು ಅದು 8 ಟ್ರಿಪ್ ಟ್ರಾಕ್ಟರ್ ಆಗುತ್ತೆ ರೀ.
ಒಂದು ಟ್ರಿಪ್ಪಿಗೆ 20,000.
20ರಿಂದ 25,000 ತನಕ ಒಯ್ತಾರೆ ರೀ.
ಅಂದ್ರೆ ವರ್ಷಕ್ಕೆ ಎಷ್ಟು ಟ್ರಿಪ್ ನೀವು ಸಗಣಿ ಗೊಬ್ಬರ ಹೋಗ್ತದ?
ಸ್ವಲ್ಪ ಹೆಚ್ಚಿಗೆ ಕಡಿಮೆ ಅದು 25 ಟ್ರಿಪ್ಪು 30 ಟ್ರಿಪ್ ಆಗತ್ತೆ ರೀ ವರ್ಷಕ್ಕೆ ರೀ.
ವರ್ಷಕ್ಕೆ. ಇದು ನಿಮಗೊಂದು 2.5 ಲಕ್ಷ 3 ಲಕ್ಷ ಆಯ್ತು.
ಯಾಕಂದ್ರೆ ಅದು ಅಷ್ಟು ನಮ್ಗೆ ಗೊಬ್ಬರ ಒಯ್ದಲ್ಲಿಗೆ ದನಗಳಿಗೆ ಒಣ ಹುಲ್ಲು ತಂದು ಅಲ್ಲಿ ಹಾಕಾಕ ಆ ಖರ್ಚಿಗೆ ಅದಕ್ಕೆ ಬ್ಯಾಲೆನ್ಸ್ ಸರಿಯಾಗಿ ಬಿಡುತ್ತೆ.
ಮತ್ತೆ ಈಗ ಸೊಪ್ಪು ತರಬೇಕು, ಮತ್ತೆ ಅದಕ್ಕೆ ಚಾಪ್ ಕಟ್ರ ಲೇಬರ್ಗಳ ಖರ್ಚಾಗಕ್ಕೆ.
ಆ ಖರ್ಚು ಈ ಗೊಬ್ಬರಕ್ಕೆ ಸರಿ ಆಗತ್ತೆ ರೀ.
ಏನ್ ದನಗಳಿಗೆಲ್ಲ ಹಸಿ ಹುಲ್ಲು ಹಾಕ್ತೀರಾ ಅಥವಾ ಒಣ ಹುಲ್ಲು ಹಾಕ್ತೀರಾ ಹೇಗೆ?
ಸರ್, ಹಸೆ ಹುಲ್ಲು ಹಾಕ್ತೀವಿ, ಪಾಲಿಶ್ ತೌಡು ಹಾಕ್ತೀವಿ, ಕ್ಯಾಶ್ ಲಿಪಿಡ್ ಅಂತ ಇವು ಹಾಕ್ತೀವಿ ರೀ.
ಈಗ ಮುಖ್ಯವಾಗಿ ತಾವು ಕಬ್ಬು ಐತೆ ಅಂತ ಹೇಳಿದ್ರಿ, ಕಬ್ಬು ಎಷ್ಟು ಎಕರೆ ಭೂಮಿ ಅದ?
ಸರ್, 25 ಎಕರೆ ಕಬ್ಬು ಹಾಕ್ತೀವಿ. ಒಂದು ವರ್ಷ ಕಬ್ಬು ಹಾಕ್ತೀವಿ, ಒಂದು ವರ್ಷ ಅದನ್ನ ಚೇಂಜ್ ಮಾಡ್ಕೊಂತೀವಿ. ಕಬ್ಬಿಲ್ದ ವರ್ಷ ಅದನ್ನ ಗೆದ್ದೆ ಹಚ್ಕೊಂತೀವಿ. ಗೆದ್ದೆ ಹಚ್ಚಿ ಆಮೇಲೆ ಉಪ್ಪುಗಡ್ಲಿ ಬಿತ್ತೀವಿ. ಉಪ್ಪುಗಡ್ಲಿ ಕೂಡ ನಮ್ಗೆ ಕೆಜಿ 12 ರೂಪಾಯಿಲಿಂದ 13 ರೂಪಾಯಿ ಆಗುತ್ತೆ ಎಕರೆಕ್ಕೆ. ಅದು ಕೂಡ 80,000ರಿಂದ ಲಕ್ಷ ರೂಪಾಯಿ ಬರ್ತೈತೆ ರೀ. ಒಂದೇ ಬಿತ್ತಣಿಗೆ ಒಂದೇ ಕೆಲಸ ಅದು. ಆಮೇಲೆ ಒಂದು ಸತಿ ಸ್ಪ್ರೇ ಹೊಡೆದ್ರೆ ಸರಿಯಾಗಿ ಬಿಡುತ್ತೆ.
ಈಗ ಕಬ್ಬಿಗೆ ಏನು ಇದಕ್ಕೆ ಹಾಕ್ತೀರಾ ತಾವು, ಹೇಗೆ ಫ್ಯಾಕ್ಟ್ರಿಗೆ ಹಾಕ್ತೀರಾ ಹೇಗೆ?
ಫ್ಯಾಕ್ಟ್ರಿಗೆ ಯಾವಾಗೂ ಭಾಳ ಟೈಮ್ ತಪ್ಪಿದ್ದಾಗ ಹಾಕ್ತೀವಿ. ಎಲ್ಲ ಕೂಡ ನಮ್ಮ ಜ್ಯೂಸ್ ಕೊಯ್ತಾರೆ ರೀ. ಹಾಂ, ಹೌದು ರೀ.
ಜ್ಯೂಸ್ ಬಂಡಿ ಮೇಲೆ ಜ್ಯೂಸ್ ಮಾಡೋರು
ಜ್ಯೂಸ್ ಮಾಡೋರು ನಮ್ಗೆ ಟನ್ ಬೇಕು, 5 ಕ್ವಿಂಟಲ್ ಬೇಕು, 2 ಟನ್ ಬೇಕಂತೇಳಿ ಅವರೇ ಒಯ್ದು ಇದು ಮಾಡ್ತಾರೆ. 5,000 ಕೊಡ್ತೀವಿ ಒಂದು ಟನ್.
ಒಂದು ಟನ್ನಿಗೆ 5,000 ರೂಪಾಯಿ. ಎಲ್ಲ ದಾರಿಯಲ್ಲೆಲ್ಲ ಹಳ್ಳಿ ಹಳ್ಳಿಯಲ್ಲೆಲ್ಲ ಜ್ಯೂಸ್ ಮಾಡೋರು.
ಹಾಂ, ಜ್ಯೂಸ್ ಮಾಡೋರು ಒಯ್ತಾರೆ. ಫೇಮಸ್ ರೀ ನಮ್ಮದು. ನಮ್ಮ ಕಬ್ಬು ಅಂದ್ರೆ ಭಾಳ ಫೇಮಸ್ ರೀ. ಯಾಕಂದ್ರೆ ದನದ ಗೊಬ್ಬರದಿಂದ ಆಗುತ್ತಲ್ಲ ರೀ, ಎತ್ತರ ಬೆಳಿತೈತಿ, ಚೆನ್ನಾಗಿ ಅದು ನೀರು ಹಾಲು ಬರ್ತಾವೆ ರೀ.
ಹೌದು, ಅಂದ್ರೆ ಸ್ವಲ್ಪ ದಪ್ಪ ಇರ್ತದ ಮತ್ತು ರಸ ಜಾಸ್ತಿ ಇರ್ತದ.
ಅದ್ರ ಸಲುವಾಗಿ ಒಯ್ತಾರೆ. ರಸ ಜಾಸ್ತಿ ಇರ್ತದೆ ರೀ. ಮತ್ತು ತೆಂಗಿನ ಗಿಡ ಕೂಡ ನಮ್ಮ ಒಂದು 400 ಗಿಡ ಅದಾವೆ ರೀ. 400 ಗಿಡ ಕೂಡ 12 ರೂಪಾಯಿ ಅವರೇ ತಿಳಿಸ್ಕೊಂಡು ಒಯ್ತಾರೆ, ಹಳೆ ಗಿಡಗಳು ಅವು.
ಹಳೆ ಗಿಡಗಳು ಅಂದ್ರೆ ಈಗ ನೀರಾವರಿಯಲ್ಲೂ ಕೂಡ ಈಗ ನೀರು ನಿಂತಪ್ಪ ಅಂತಂದ್ರೆ ತೆಂಗಿನ ಗಿಡಗಳು ಕೊಳತೋದಾವ ಅಂತ ಹೇಳ್ತಾರೆ.
ಇಲ್ಲ, ಏನಾಗಲ್ಲ ರೀ. ಯಾಕಂದ್ರೆ ಅವು ಸೈಡ್ ಒಡ್ನಿ ಮೇಲೆ ಇರ್ತಾವೆ ರೀ. ಅದು ಕೆರೆ ಒಡ್ಡುಗಳು ಸುತ್ತಿರ್ತದಾವ, ಅದರಿಂದ ನಮ್ಗೇನು ನುಕ್ಸಾನ್ ಇಲ್ಲ. ಆಮೇಲೆ ಈ ವರ್ಷ ಒಂದು 100 ತಾಳೆ ಗಿಡ ಹಾಕಿವ್ರಿ.
ತಾಳೆ ಗಿಡ.
ಆ ತಾಳೆ ಗಿಡ ಅಂದ್ರೆ ಅವು ಆಗಲೇ 3 ವರ್ಷ ಐತ್ರ ಹಾಕಿ. ಆ ತಾಳೆಕಾಯಿ ಕೂಡ ಅವು ಕಡ್ದು ಅದರಲ್ಲಿ ಎಳೆ ಕೊಬ್ಬರಿ ಇದ್ದಾಗ ಜನರು ತಿಂತಾರೆ. ಆಮೇಲೆ ಅವು ಇನ್ನೂ ಹಣ್ಣಾದ್ಮೇಲೆ ಆ ಹಣ್ಣುಗಳನ್ನ ಮನುಷ್ಯರು ತಿನ್ನಕ್ಕೆ ಬರುತ್ತೆ ರೀ. ಪೂರ್ತಿ ಹಣ್ಣಾದ್ಮೇಲೆ ಅವು ಯಾವನ್ ಕೆಟ್ರ ಅವು ತೆಗೆದು ಮತ್ತೆ ಒಂದು ಹತ್ರ ಹಾಕಿ ಅವಕ್ಕೆ ಸಸಿ ಬರ್ತಾರೆ. ಆ ಸಸಿಗಳು 25 ರೂಪಾಯಿ 3 ಒಯ್ತಾರೆ ರೀ.
ಅಲ್ಲ, ತಾಳೆ ಬೆಳೆನೂ ಕೂಡ ಒಳ್ಳೆ ಲಾಭ. ಯಾಕಂತಂದ್ರೆ ಈಗ ಈಗ ಹೌದು, ಯಾಕಂತಂದ್ರೆ ಈಗ ಎಣ್ಣೆ ಉದ್ಯಮ ತಾಳೆ ಗಿಡದ ಮೇಲೆ ನಡೆಯೋದು.
ಹಾಂ, ಹಳೆ ತಾಳೆ ಗಿಡ ರೀ. ಇಲ್ರಿ, ಅದಲ್ರಿ, ಪಾಮ್ ಆಯಿಲ್ ಅಲ್ಲ ಇದು. ಪಾಮ್ ಆಯಿಲ್ ಅಲ್ದ ಹಳೆ ತಾಳೆ ಗಿಡ ರೀ.
ತಾಳೆ ಗಿಡ, ಹೌದು, ಹಳೆ ತಾಳೆ ಗಿಡ.
ಹಳೆ ತಾಳೆ ಗಿಡ. ಯಾಕಂದ್ರೆ ಇದು ಕೂಡ ಚೆನ್ನಾಗಿ ಲಾಭ ಐತ್ರಿ. ತೆಂಗಿನ ಗಿಡಕ್ಕನ್ನ ಹೆಚ್ಚು ಲಾಭ ಬರ್ತೈತ್ರಿ. ಅದಕ್ಕಲ್ಲೇ ಆ ತಾಳೆ ಗಿಡ ಹಾಕಿವ್ರಿ.
ಹೌದು. ಮತ್ತೆ ಬೇರೆ ಬೇರೆ ಹಣ್ಣಿನ ಬೆಳೆಗಳು.
ಸಪೋಟ ಐತ್ರಿ. ಸಪೋಟ ಕೂಡ ಚೆನ್ನಾಗೈತ್ರಿ. ಸಪೋಟ ಐತಿ, ಹುಂಚಿ ಐತ್ರಿ. ಆ ಹುಂಚಿ ಏನು ಮಾಡ್ತೀವಿ, ಮಾರ್ಕೆಟಿದ್ದಾಗ ಮಾರ್ಕೆಟ್ನವ್ರು ಹೋಯ್ತಾರೆ. ಯಾವಾಗನ ವೇಸ್ಟ್ ಆಗ್ಬಿಟ್ರೆ ಆ ಹುಂಚಿ ತಂದು ಆ ನೀರು ನಾವು ಹಂಗೆ ಬೆಜಲೆ ಆ ನೀರು ಬಸ್ತು ಈ ಗಿಡಗಳಿಗೆ ಸ್ಪ್ರೇ ಹೊಡೆಯೋ ಹೊತ್ನ್ಯಾಗ ಬಡ್ಡಿಗೆ ಹಾಕ್ಸ್ತೀವಿ ರೀ. ಅದನ್ನ ಸ್ವಲ್ಪ ಬೆಲ್ಲ ಸ್ವಲ್ಪ ಹಿಟ್ಟು ಹಾಕಿ ಸ್ವಲ್ಪ ದಿನ ಇಟ್ಬಿಟ್ರೆ ರೀ, ಈ ದನದ ಗೊಬ್ಬರದಾಗ ಇಟ್ಬಿಟ್ರೆ ಜಗ್ಗ ಬಳ ಆಗ್ಬಿಡ್ತಾವೆ ರೀ.
ಹೌದು,
ಅದನ್ನ ನಾವು ಮತ್ತೆ ಗಿಡಗಳಿಗೆ ಯೂಸ್ ಮಾಡ್ತೀವಿ ರೀ.
ತಾವು ಹೇಳಿದ್ರೆ ಮತ್ತೆ ಕುರಿ ಸಾಕಾಣಿಕೆ ಎಷ್ಟಿದಾವೆ ಕುರಿಗಳು?
ಕುರುಗಳು ಒಂದು 100 ಅದಾವೆ ರೀ.
100 ಕುರಿಗಳಪ್ಪ ಅಂತಂದ್ರೆ ಅದನ್ನು ಮೇಂಟೈನ್ ಮಾಡೋದು ಭಾಳ ಕಷ್ಟ ಅಲ್ರಿ.
ಅದಕ್ಕೂ ಲೇಬರ್ ಅದಾರ, ಅದಕ್ಕೆ ಮಾಡ್ತಾರೆ ರೀ.
ಅಂದ್ರೆ ಅದನ್ನ ಕೊಟ್ಟಿಗೆ ಪದ್ಧತಿ.
ಸರ್, ಇದರಲ್ಲಿ ಲಾಭ ಬಂದ್ರೆ ಯಾವುದೂ ಕಷ್ಟ ಇಲ್ಲ, ಲುಕ್ಸಾನ್ ಆದ್ರೆ ಎಲ್ಲವುದೂ ಕಷ್ಟನ.
ಹೌದು
ಲಾಭ ಬಂದಾಗ ಸ್ವಲ್ಪ ನಮ್ಗನ ಜಾಸ್ತಿ ಅವ್ರು ಕೂಲಿ ಕೊಡೋದ್ರಿ. ಮೇಸರ್ಗೆ ಜಾಸ್ತಿ ಪಗಾರ ಕೊಟ್ರೆ ಸಿಟಿಗೆ ಹೋಗೋರು ಇಲ್ಲೇ ಬರ್ತಾರೆ, ಬೆಂಗಳೂರಿಗೆ ಹೋಗೋರು ನಮ್ಮ ಹತ್ರ ಬಂದ್ಬಿಡ್ತಾರೆ.
ಹೌದು ಹೌದು.
ಅಂದ್ರೆ 100 ಕುರಿಗಳು ಏನು ಮೇಯ್ಸಕ್ಕೆ ಹೋಗ್ತಾರ ಅಥವಾ ಏನೋ ದೊಡ್ಡ ಹಾಕ್ತಾರ?
ಮೇಸಕ್ಕೆ ಹೋಗ್ತಾರೆ ರೀ.
ಮೇಯ್ಸಕ್ಕೆ ನಿಮಗಲ್ಲಿ ಗುಡ್ದಾಗ ಹೋಗ್ತಾರ?
ಗುಡ್ಡ ಅದಾವ ರೀ, ನಮ್ಮ ಹೊಲಗಳು ಅದಾವ. ಎರಡಕ್ಕೂ ಅನುಕೂಲ ಐತ್ರಿ.
ಮತ್ತೆ ಅವೆಲ್ಲ ಕಾಲ ಕಾಲಕ್ಕೆ ಚಿಕಿತ್ಸೆ ಅವು ಇವೆಲ್ಲ ಅದನ್ನು ದೇಖರೇಖೆ ಮಾಡಬೇಕು.
ಅದು ಅಂತ ಸಮಸ್ಯೆ ಬರಾಕಲ್ಲ. ಯಾಕಂದ್ರೆ ನಮ್ಮ ದನಗಳಿಗೆ ರೀ, ಈಗ ನಾನು 4 ವರ್ಷದ ಇನ್ಶೂರೆನ್ಸ್ ಕಟ್ತಾ ಇದ್ದೀನಿ.
ಹೌದು,
ಇನ್ಶೂರೆನ್ಸ್ ಒಂದ್ಸಲ ಕೂಡ ನನಗೆ ಇದು ಸತ್ತೋಗೈತ್ರಿ ಬಿಲ್ ಕೊಡ್ರಿ ಅಂತ ಹೇಳಿ ನಾನು ಸರ್ಕಾರಕ್ಕೆ ಹಾಕಿಲ್ಲ ಅದನ್ನ.
ಇನ್ಶೂರೆನ್ಸ್ ಕಟ್ತೀರಿ, ಆದ್ರೂ ಕೂಡ ನಿಮ್ಗೆ ಯಾವುದು ಲಾಸ್ ಆಗಿಲ್ಲ.
ಅಂತ ತೊಂದರೆ ಆಗಿಲ್ಲ ಆಗಿಲ್ಲ, ಬರ್ತದೆ, ಲಾಸ್ ಆಗಿಲ್ಲ ರೀ, ಆಗಿಲ್ಲ.
ಆಗಿಲ್ಲ. ಲಾಸ್ ಆದ್ರೆ ಮಾತ್ರ ಇನ್ಶೂರೆನ್ಸ್ ಬರ್ತದ. ಆಗಿಲ್ಲ.
ಹಾಂ, ಅದೂ ಐತ್ರಿ.
ಜೊತೆ ಕೋಳಿ ಸಾಕಾಣಿಕೆ ಇದೆ ಅಂತ ಹೇಳಿದ್ರೆ
ಅದು ಒಂದು ಮಟ್ಟಿ ಬಂದು 15 ರೂಪಾಯಿ ಒಯ್ತಾರೆ ರೀ. ಅವು ಒಂದು 100 ಕೋಳಿ ಅದಾವೆ ರೀ,
ಅಂದ್ರೆ ತತ್ತಿ ಒಂದ್ ತತ್ತಿಗೆ 15 ರೂಪಾಯಿ.
15 ರೂಪಾಯಿ. ಅವು ದಿನ ಸ್ವಲ್ಪ ಹೆಚ್ಚು ಕಡಿಮೆ 60ರಿಂದ 100 ತತ್ತಿ ತನಕ ಸಿಗ್ತಾವೆ ರೀ.
ಜವಾರಿ ತತ್ತಿ ಡಿಮ್ಯಾಂಡ್ ಅದ.
ಹೌದು ರೀ.
ಮತ್ತೆ ಕೋಳಿ ಎಷ್ಟು ಮಾರಾಟಕ್ಕೆ?
ಆ ಮಾರಾಟಕ್ಕೆ ಯಾಕಂದ್ರೆ ಭಾಳ ಹೆಚ್ಚಿಗೆ ನಾವು ತತ್ತಿ ಇಡಂಥ ಕೋಳಿನ ಇಟ್ಕೊಂತೀವಿ ರೀ. ಆಮೇಲೆ ಕೆಜಿ ಬಂದು ಅದು 80 ರೂಪಾಯಿಲಿಂದ 100 ರೂಪಾಯಿ ಆಗುತ್ತೆ ರೀ. ಆ ಕೋಳಿ ಪೂರ್ತಿ ವಯಸ್ಸಾದ್ರೆ ಅಷ್ಟು ಚಲೋ ಇರಾಗಿಲ್ಲ ರೀ.
ಹೌದು
ಅದೇ ಬೇಕಂದು ಎಳೆ ಕೋಳಿ ಒಯ್ದ್ರಾಗನ ನಮ್ಗೆ 500 ರೂಪಾಯಿ ಕೊಡ್ತಾರೆ ರೀ.
ಹೌದು ಹೌದು.
ಹಾಂ,
ನಾಟಿ ಕೋಳಿ ಸಾಕಷ್ಟು ಈಗ ಮೊಟ್ಟೆಗೂ ಕೂಡ ಬೆಲೆ ಇದೆ, ಮಾಂಸಕ್ಕೂ ಕೂಡ ಭಾರಿ ಡಿಮ್ಯಾಂಡ್ ಇದೆ.
ಹೌದು ಹೌದು ರೀ, ಹೌದು ಹೌದು ರೀ, ಹೌದು.
ಡಿಮ್ಯಾಂಡ್ ಇದೆ. ಡಿಮ್ಯಾಂಡ್ ಇದೆ. ಇಷ್ಟ ಕೋಳಿ ಗೊಬ್ಬರನು ಕೂಡ ಹೊಲಕ್ಕೆ ಹಾಕ್ತೀರಿ?
ಆ ಕೋಳಿ ಗೊಬ್ಬರ ಹೊಲಕ್ಕೆ ಸರಿಯಾಗಿ ಬಿಡ್ತ್ರಿ.
ಸರಿ ಆಗ್ತದೆ.
ಹಾಂ, ಯಾಕಂದ್ರೆ ಪೌಷ್ಟಿಕ ಅಲ್ರಿ ಅದು.
ಕೋಳಿ ಗೊಬ್ಬರ ಬಹಳ ಪೌಷ್ಟಿಕ ಅಂತ ಹೇಳ್ತಾರೆ.
ಯಾಕಂದ್ರೆ ಅಜೋಲಕ್ಕೆ ಹಾಕ್ಬಿಡ್ತೀವಿ. ಅಜೋಲ ನಮ್ಗೆ ಟನ್ನಿನಗಟ್ಲೆ ಬರ್ತೈತೆ ರೀ.
ಹೌದು
ಯಾಕಂದ್ರೆ ಅದನ್ನ ನಾವು ಎತ್ತಿ ಹಾಕ್ಬೇಕಂದ್ರೆ ನಮ್ಮಿಂದ ಆಗಲ್ಲ. ನಾವೇನು ಮಾಡ್ತೀವಿ, ಈ ಕರೆಂಟ್ ಫ್ರೀ ಇದ್ದ ಸಲುವಾಗಿ ಆ ನೀರನ್ನ ಡಂಪ್ ಮಾಡ್ಕೊಂತೀವಿ ಈ ಅಜೋಲ ಇದ್ದ ಪ್ಲೇಸ್ಗೆ.
ಹೌದು.
ಆ ನೀರನ್ನು ಕೂಡ ಆ ಅಜೋಲ ಕಳಿಸ್ಬಿಡ್ತೀವಿ ಒಕ್ರಾಣಿಗಳಿಗೆ.
ಮನ್ಯಾಗ ಮಾಡೋ ಅಷ್ಟು ಜನ ಇದ್ರಿ ನೀವು?
ಇದನ್ನ ಮೇಂಟೆನ್ಸ್ ಮಾಡೋ ನಾವು ಒಬ್ಬನ ರೀ. ನಮ್ಮ ಹತ್ರ ಇದ್ದು ಎಲ್ಲರೂ ಲೇಬರು ಅನುಕೂಲ ಮಾಡ್ತಾರೆ. ನಮ್ಮ ಹೆಣ್ಮಕ್ಳು ನನಗೆ ಪೂರ್ತಿ ಸಹಾಯಕಾರ ಮಾಡ್ತಾರೆ. ನಮ್ಮ ಮಗ ವ್ಯಾಪಾರ ಮಾಡ್ಕೊಂತಾರೆ.
ಅಂದ್ರೆ ನೀವು, ನಿಮ್ಮ ಮನೆಯವರು, ನಿಮ್ಮ ಮಗ.
ಹ್ಞೂ,
ಲೇಬರ್ ಅಷ್ಟು ಜನ ಅದಾರ ದಿನ ನಿಮ್ಮ ಹೊಲ್ದಾಗ ಕೆಲಸ ಮಾಡೋರು?
ಸ್ವಲ್ಪ ಹೆಚ್ಚು ಕಡಿಮೆ 20ರಿಂದ 25 ಮಂದಿ ಇರ್ತಾರೆ ರೀ,
ದಿನಾಲು 20-25 ಜನ ನಿಮ್ಮ ಹೊಲ್ದಾಗ ದುಡಿತಾರೆ.
ದುಡಿತಾರೆ ರೀ.
ಅವ್ರಿಗೆ ಹೆಂಗೆ ದಿನ ಲೆಕ್ಕನ ಅಥವಾ ತಿಂಗಳ ಲೆಕ್ಕ?
ಸರ್, ಅವರಿಗೆ ಒಂದು ದಿನಕ್ಕೆ 400ರಿಂದ ಹಿಡಿದು 1000 ರೂಪಾಯಿ ತನಕ ಕೂಲಿ ರೀ.
ಈಗ ಅವ್ರವ್ರ ಕೆಲಸದ ಮೇಲೆ.
ಯಾರು ಡ್ಯೂಟಿ ಅವ್ರು ಮಾಡ್ಕೊಂತಾರೆ. ಹ್ಞೂ,
ಇವತ್ತು ಅವರು ಡ್ಯೂಟಿ ಒಬ್ರು ವಾಪಸ್ ಬಿಡೋದು.
ವಾಪಸ್ ಅವ್ರು ಬರ್ಲಿದ್ರೆ ಇನ್ನೊಬ್ರು ಅದಕ್ಕೆ ಶಿಫ್ಟ್ ಆಗ್ತಾರೆ. ಹ್ಞೂ
20-25 ಜನ ಲೇಬರ್ನ ಒಬ್ಬನ ಕೆಲಸ ಮಾಡ್ತಾನೆ, ಒಬ್ಬರು ಮಾಡೋದಿಲ್ಲ, ಒಬ್ರು ಬರಲಿಲ್ಲ, ಇವೆಲ್ಲ ಮಾನಿಟರ್ ಮಾಡ್ಬೇಕಲ್ಲ.
ಸರ್, ಅದು ತೂಕ ಭಾಳ ವಜ್ಜೆ ಆಗುತ್ತೆ ಅವ್ರಿಗೆ. ಯಾಕಂದ್ರೆ ಈ ರಿಮೋಟ್ ಕಂಟ್ರೋಲ್ ಇದ್ದಂಗೆ ಅವ್ರ ಕೆಲಸ ಅವ್ರು ಮಾಡ್ಲಿಕ್ರೆ ಅವ್ರ ವಜೆ ಅವ್ರಿಗೆ ಬಿದ್ದುಬಿಡುತ್ತೆ. ನೀವು ಕಂಪ್ಯೂಟರ್ದಲ್ಲಿ ಕೆಲಸ ಮಾಡೋದ್ ನಿಮ್ಗೆ ಹೆಂಗೆ ಡ್ಯೂಟಿ ಹಚ್ಚಿರ್ತಾರೆ, ಆ ಡ್ಯೂಟಿಗೆನ ನಮ್ದು ವಜೆ ಆಗುತ್ತೆ ಡ್ಯೂಟಿ.
ಹೌದು.
ಹಾಂ,
ಅವತ್ತು ಇವತ್ತು ಬರಲಿಲ್ಲಪ್ಪ ಅಂದ್ರೆ ಅವ್ನ ಕೆಲಸ ಮತ್ತೆ ನಾಳೆ ಬಂದು ಅವನೇ ಮಾಡ್ಬೇಕು.
ಅವನೇ ಮಾಡಬೇಕು, ಇಲ್ಲಂದ್ರೆ ಅವನ ಬದಲಿ ಆಳು ಹಚ್ಚಿ ಕೆಲಸ ಮುಂದಕ್ಕೆ ಹೋಗ್ಬೇಕು.
ಹೌದು.
ಹ್ಞೂ, ಯಾಕಂದ್ರೆ 200 ರೂಪಾಯಿ ಕೂಲಿ ಐತಿ, 1000 ರೂಪಾಯಿ ಕೂಲಿ ಐತಿ.
ಈ ರೀತಿಯಾಗಿ ಅವ್ರವ್ರ ಜವಾಬ್ದಾರಿ ವಹಿಸ್ಕೊಟ್ಟಾಗ ಅವರು ಅದನ್ನ ಅವರು
1000 ರೂಪಾಯಿ ನಮ್ಮ ಜವಾಬ್ದಾರಿ ಹಚ್ಚೇ ಹೋಗ್ಬೇಕು ಮುಂದಕ್ಕೆ,
ಹಚ್ಚೋಬೇಕು. ಎಣ್ಣೆ ಹೊಡಿತಾಗ ಅವ್ನು ಎಣ್ಣೆ ಹೊಡಿಲೇಬೇಕು ಅವತ್ತು.
ಹೊಡೆಯಬೇಕು.
ಅವ್ನು ಹೊಡಿಲ್ಲಪ್ಪ ಅಂತ ಇನ್ನು ಯಾವನಿಗೆ ಒಪ್ಪಿಸಿ ಅದನ್ನು ಮಾಡ್ಬೇಕು ಅದನ್ನು.
ಹಾಂ, ಇಷ್ಟ್ರಾಗ ಕಾಂಟ್ರಾಕ್ಟ್ ಕೆಲಸ ಕೂಡ ಮಾಡಿಸ್ತೀವಿ ರೀ. ಬಜಾದ ಕಾಂಟ್ರಾಕ್ಟ್ ಕೆಲಸ, ಗದ್ದೆ ಹಚ್ಚೋ ಹೊತ್ನಾಗ ಕಾಂಟ್ರಾಕ್ಟ್ ಕೆಲಸ ಕೊಡ್ತೀವಿ ರೀ. ಸ್ಪ್ರೇ ಹೊಡ್ಯಕ್ಕೆ ಕಾಂಟ್ರಾಕ್ಟು, ಸತ್ತು ಉಗ್ಗಾಕ ಕಾಂಟ್ರಾಕ್ಟು, ಈ ಲೋಡಿಂಗು ಗೊಬ್ಬರ ತುಂಬೋದು ಮಿಷಿನ್ ತುಂಬತೈತಿ. ಹೆಚ್ಚಿಗೆ ಟ್ಯಾಕ್ಟ್ರಲ್ಲೇ ಕೆಲಸ ಮಾಡ್ತೀವಿ.
ಅಂದ್ರೆ ಗುತ್ತಿಗೆ ಕೊಟ್ಬಿಡ್ತೀರಿ.
ಹ್ಞೂ, ಎಲ್ಲ ಕಾಂಟ್ರಾಕ್ಟ್ ಮೇಲೆ ನಡೆಸ್ತೀವಿ,
ಈಗ ಗೊಬ್ಬರ ಚೆಲ್ಲಕ್ಕೆ ಗುತ್ತಿಗೆ ಅಥವಾ ನಾಟ್ ಹಚ್ಚಕ್ಕೂ ಕೂಡ ಗುತ್ತಿಗೆ ಕೊಟ್ಬಿಡ್ತೀರಿ.
ಗುತ್ತಿಗೆ ಕೊಡ್ತೀವಿ ರೀ. ಈಗ ಇನ್ನೂ ಹಗುರ ಆಗೈತೆ ರೀ. ಬರೀ ಟ್ಯಾಕ್ಟ್ರಲ್ಲೇ ನೆಲ್ಲು ಬಿತ್ತು ಬಿಡ್ತೀವಿ.
ಹೌದು.
ಅದು ಭಾಳ ಹಗುರ ಆಗೈತೆ ಕೆಲಸ.
ಹೆಂಗ್ರಿ ರಮಣಮೂರ್ತಿ ಅವರೇ, ಈ ಇಳಿಯ ವಯಸ್ಸಿನಲ್ಲಿ ಕೂಡ ನಮಗೆ ಈಗ 55, 60, 64 ವರ್ಷ ವಯಸ್ಸಾಯಿತು, ಇಷ್ಟೆಲ್ಲ ಓಡಾಡ್ತಿರಲ್ಲ, ಮತ್ತೆ ನಿಮ್ಮ ಆರೋಗ್ಯ ಹೆಂಗೆ ಕಾಪಾಡ್ಕೊಂಡು ಹೊಂಟ್ರಿ?
64 ವರ್ಷ ರೀ ನಮ್ಗೆ. ಇದ್ರ ನಾನು ಈ ಒಕ್ಕಲ್ತನ ಮಾಡೋದಕ್ಕೆ ನನ್ನ ಆರೋಗ್ಯ ಚೆನ್ನಾಗೈತ್ರಿ. ಯಾಕಂದ್ರೆ ವಾಕಿಂಗ್ ಮಾಡೋದು ಬೇಕಿಲ್ಲ. ನಾನು ಕುಂತ್ರ ನಿಂತ್ರ ಕೂಡ ಒಂದು ಹೆಜ್ಜೆ ಹಾಕಿದ್ರೆ ಅದ್ರ ಉಪಯೋಗ ಏನು ಅಂತೇಳಿ ಹೆಜ್ಜೆ ಮೇಲೆ ನಡೀತದ್ನಿ.
ಹೌದು.
ಹಾಂ, ಯಾಕಂದ್ರೆ ನನ್ನ ಮೈ ಮೇಲೆ ಒಲೆ ಐತೆ ನೋಡ್ರಿ, ಒಲೆ ಕೂಡ ನಾನು ಡ್ಯೂಟಿ ಹಚ್ತೀನಿ, ಖಾಲಿ ಕುಂದ್ರಸಾಗಲ್ಲ.
ಹೌದು.
ಯಾಕಂದ್ರೆ ಖಾಲಿ ಹೋದ್ರೆ ಇದ್ರ ಹಣ್ಣು ಹರೀರಿ, ಕಾಯಿ ಹರಿಸ್ರಿ, ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂತ ಹೇಳಿ ನಿಂಬೆ ಗಿಡ ಅದಾವ, ನಿಂಬೆಕಾಯಿ ಹರಿಸ್ತೀವಿ, ಮಾವಿನಕಾಯಿ ಅದಾವ, ಮಾವಿನಕಾಯಿ ದಿನ ನಮ್ಗೆ ಎಷ್ಟೆಲ್ಲ ಅಂದ್ರೆ 150 ಕಾಯಿ ಸಿಗ್ತಿರ್ತಾವೆ ನಮ್ಮ ತೋಟದಲ್ಲಿ.
ಬೆಳಿಗ್ಗೆ ನಾಷ್ಟಾ ಊಟ ಟೈಮ್ ಟು ಟೈಮ್ ಮಾಡ್ತೀರಿ?
ಟೈಮ್ ಟು ಟೈಮ್ ಮಾಡ್ತೀವಿ ರೀ. ನಾನೆಲ್ಲ ನಮ್ಮ ಆಳುಗಳೆಲ್ಲ ಕೂಡ ಟೈಮ್ ಟು ಟೈಮ್ ಮಾಡಬೇಕು.
ಹೌದು.
ಹಾಂ, ಮುಂಜಾನೆ 9 ಗಂಟೆಗೆ ಡ್ಯೂಟಿ ಹತ್ತಬೇಕು, 4 ಗಂಟೆಗೆ ಬಂದ್ರೆ 4 ಗಂಟೆಗೆ ಡ್ಯೂಟಿ ಹತ್ತಬೇಕು, 7 ಗಂಟೆಗೆ ಊಟ ಮಾಡೋರು 2 ಗಂಟೆಗೆ ಡ್ಯೂಟಿ ಹತ್ತಿ ಯಾರು ಡ್ಯೂಟಿ ಅವ್ರು ಮಾಡಬೇಕು.
ನೋಡ್ರಿ, 64 ವರ್ಷ ವಯಸ್ಸಾಯ್ತು ನಿಮಗೆ, ಇನ್ನೂ ಕೂಡ ಗಟ್ಟಿಯಾಗಿದ್ದೀರಿ. ಯಾಕಂದ್ರೆ ನಾಷ್ಟ ಗೀಷ್ಟ ಮಾಡೋರು, ಒಗ್ಗರಣೆ ತಿನ್ನೋರು ಅಥವಾ ಈಗ ಚಾಗಿ ಕುಡಿಯೋರು ಅವರು ಗಟ್ಟಿಮುಟ್ಟಾಗಿರಲ್ಲ. ಚಲೋತ್ನಾಗ ಹೊಟ್ಟೆ ತುಂಬ ಊಟ ಮಾಡಬೇಕು, ಚೆನ್ನಾಗಿ ಕೆಲಸ ಮಾಡಬೇಕು.
ಯಾಕಂದ್ರೆ ರೀ ನಮ್ಮ ಆರೋಗ್ಯ ಕಾರಣ. ಯಾಕಂದ್ರೆ ಹಾಲು ಮೊಸರು, ಆಮೇಲೆ ನಾವು ರಾಗಿ ಮಾಲ್ಟ್ ಮಾಡ್ಕೊಂಡು ರಾಗಿ ಮಾಲ್ಟ್ ಕೊಡ್ತೀವಿ, ರೊಟ್ಟಿ ಊಟ ಮಾಡ್ತೀವಿ, ಟೈಮ್ ಸರಿಗೆ ಊಟ ಮಾಡ್ತೀವಿ. ಈಗ ಯಾವುದು ನಮ್ಗೆ ಟೈಮ್, ಈ ಟೈಮ್ಗೆ ನಾವು ಈ ಡ್ಯೂಟಿ ಮಾಡ್ಬೇಕಂದ್ರೆ ಆ ಡ್ಯೂಟಿಗೆ ಊಟ ಮಾಡೇ ಹೋಗ್ತೀವಿ ಎಲ್ಲರೂ ಕೂಡ.
ನೋಡ್ರಿ, ಕೆಲವೊಬ್ಬರಿಗೆ 1 ಎಕರೆ 5 ಎಕರೆ ಮೇಂಟೈನ್ ಮಾಡ್ಲಕ್ಕಾಗದೆ ಲೀಸಿಗೆ ಕೊಟ್ಟು ಬೆಂಗಳೂರು, ಡೆಲ್ಲಿ ಎಲ್ಲೆಲ್ಲ ಹೋಗ್ತಾರೆ.
ಸರ್, 1 ಎಕರೆ ಮಾಡೋದು ಭಾಳ ಕಷ್ಟ ರೀ. 100 ಎಕರೆ, 150 ಎಕರೆ, 500 ಎಕರೆ ಮಾಡೋದು ಭಾಳ ಈಜಿ. ಯಾಕಂದ್ರೆ ಲಾಭ ಬರ್ತಿರ್ಬೇಕು ಚೆನ್ನಾಗಿ, ಅದ್ರ ಡ್ಯೂಟಿ ಅವ್ರಿಗೆ ದುಡ್ಡು ಕೊಡ್ತಿದ್ರೆ ಜನರು ಏನ್ರಿ ಇವತ್ತು ನಾವು ಏನು ಮಾಡೋಣ ಅಂತ ಅವರೇ ಕೇಳ್ತಾ ಇದ್ದಾರೆ ಕೆಲಸ. ಅದೇ 1 ಎಕರೆ 2 ಎಕರೆ ಇದ್ದವ್ರಿಗೆ ಮಾಡೋಗಲ್ಲ, ಅವ್ರು ತುಂಬ ಕೂಲಿ ಕೊಡೋಗಲ್ಲ, ಅವ್ರು ಮಾಡೋದಾಗಲ್ಲ.
ಹೌದು, ಆಗೋದಿಲ್ಲ. ಮತ್ತೆ ಅವ್ರಿಗೆ ವರ್ಷ ಪೂರ್ತಿ ಕೆಲಸನೂ ಸಿಗೋದಿಲ್ಲ.
ಹೌದು ರೀ ಸರ್,
ಹೀಗಾಗಿ 100 ಎಕರೆ ಮೇಂಟೈನ್ ಮಾಡೋದು ಈಸಿ, 2 ಎಕರೆ ಮಾಡೋದು ಭಾಳ ಕಷ್ಟ.
ಮಾಡೋದು ಭಾಳ ಭಾಳ ಕಷ್ಟ ರೀ
ಒಳ್ಳೇದು ರಮಣಮೂರ್ತಿ ಅವರು, ಬಹಳಷ್ಟು ಖುಷಿ ಆಗುತ್ತೆ. ತಾವೊಬ್ಬ 7 ವಯಸ್ಸಿನಲ್ಲಿ 7 ಎಕರೆ ಇದ್ದದನ್ನು 150 ಭೂಮಿ ಖರೀದಿ ಮಾಡೋದು ಸವಾಲಿನ ಕೆಲಸ, ಪರಿಶ್ರಮ, ನಿಮ್ದು ಒಂದು ಶ್ರದ್ಧೆ ಅದು ತೋರಿಸ್ಕೊಡ್ತದೆ. ಸಾಕಷ್ಟು ಪ್ರಶಸ್ತಿಗಳು ನಿಮಗೆ ಬಂದಿದ್ದಾವೆ, ಬಹಳಷ್ಟು ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದೀರಿ. ಏನ್ ಅನ್ಸುತ್ತೆ ಒಟ್ಟಿನಲ್ಲಿ ಚೆನ್ನಾಗಿ ಕೃಷಿ ಮಾಡಬೇಕು, ಒಳ್ಳೆ ಲಾಭ ಪಡ್ಕೋಬೇಕು, ನಿಮ್ಮ ಕಿವಿ ಮಾತು
ಸರ್. ನಾನೊಬ್ಬ ನಮ್ದೊಂದಲ್ರಿ, ನಮ್ಮ ಬಗಲ ಸುತ್ತಮುತ್ತಲ ರೈತರೆಲ್ಲ ಕೂಡ ನಮ್ಮ ಜೊತೆಗೆ ಸಣ್ಣರಿದ್ದಾರೆ, 2 ಎಕರೆ 3 ಎಕರೆ 5 ಎಕರೆ ಇದ್ದವ್ರು ಕೂಡ ತೋಟಗಳು ಮಾಡ್ಕೊಂಡಾರ, ನನ್ನಂಗೆ ಕೃಷಿ ಹೊಂಡಗಳು ಮಾಡ್ಕೊಂಡಾರ. ಅವರು ನನ್ನಂಗೆ ಏನೋ ಜೊತೆಗೆ ಬರ್ಬೇಕಂತೇಳಿ ಅವರು ಓಡಾಡ್ತಿದಾರ. ಯಾಕಂದ್ರೆ ನಮ್ಮ ಏರಿಯಾದಲ್ಲಿ ವಿದ್ಯಾವಂತರಾಗ್ಯಾರ ಹುಡುಗರು ಭಾಳನೇ. ನಮ್ಮದು ಫಾಸ್ಟ್ ಭಾಳ ಥೈಲ್ಯಾಂಡ್ ಭೂಮಿ. ಆ ಥೈಲ್ಯಾಂಡ್ ಭೂಮಿಯಲ್ಲಿ ವಿದ್ಯಾವಂತರು ಭಾಳ ಮೊದಲು ಕಷ್ಟ ಇತ್ತು. ಈಗ ಐತಲ್ಲ ಎಲ್ಲ ಡಾಂಬರ್ ರೋಡ್ ಆಗಿ ನಮ್ಗೆ ಭಾಳ ಅನುಕೂಲ ಆಗಿ ಸಾಲಿಗಳು ಚೆನ್ನಾಗಿದ್ದು. ನಮ್ಮ ಹತ್ರ ನಮ್ಮ ತೋಟ ನೋಡ್ಲಿಕ್ಕೆ ಭಾರಿ ಸಾಲಿ ಹುಡುಗರು ಬರ್ತಾರೆ. ನಿಮ್ಮ ರಾಯಚೂರ್ಲಿಂದ ಕೂಡ ಯೂನಿವರ್ಸಿಟಿಯವ್ರು ಬಂದು ನಮ್ದು ಒಂದೊಂದು ಸತಿ ಅನುಭವ ಕೇಳ್ಕೊಂಡು ಅಜೋಲ ತಗೊಂಡು ಬರ್ತಿರ್ತಾರೆ.
ಏನ್ ಹೇಳಕ್ ಇಷ್ಟಪಡ್ತೀರಿ? ಅಲ್ಲಿ ತಿರ್ಗಾಡ್ಕೊಂಡು ಹೋಗೋರಿಗೆ, ಗುಟ್ಕಾ ತಿನ್ನೋರಿಗೆ, ಬೆಂಗಳೂರು ಸಿಟಿ ಮಂದಿ ತಿರ್ಗಾಡೋರಿಗೆ, ಗೋವಾ ಹೋಗೋರಿಗೆ, ಭೂಮಿ ಒಳಗೆ ದುಡಿದ್ರ ಏನು ನಿಮ್ಮ ಸಜೆಷನ್? ಭೂಮಿ ಇದ್ದು ಬಿಟ್ಟು ಬೇರೆ ಊರಿಗೆ ಹೋಗೋರಿಗೆ?
ಸ್ವಲ್ಪ ಮಂದಿಗೆ ನಾನು ಅಂತಿರ್ತೀನಿ, ಅರ್ಶಿನ ಬಾಣಕ್ಕೆ ಹೋಗಿ ವರ್ಷದ ಬಾಣ ಕಲ್ಕಂತ್ರಪ್ಪ, ನಾವು ಡ್ಯೂಟಿ ಸರಿಯಾಗಿ ಮಾಡಿದ್ರೆ ನಮ್ಗೆ ಚೆನ್ನಾಗಿರ್ತದೆ, ಅಡ್ಡಾಡೋದು ಬೇಡ.
ಅಡ್ಡಾಡ್ದಂಗೆ ಇದ್ದಲ್ಲಿ ಮಾಡ್ಕೊಳ್ರಿ. ನಮ್ಮೂರಲ್ಲಿ ನಮ್ಮ ಭೂಮಿಯಲ್ಲಿ ಯಾರಿಗಿದ್ದ ಭೂಮಿ ಎಲ್ಲರೂ ಭೂಮಿ ಇದ್ದಾರೆ ಅದೀವಿ. ಅರ್ಧ ಎಕರೆ ಭೂಮಿ ಇದ್ರೆ ಸಾಕು, ನಾವು ತಿಂಗ್ಳಿಗೆ 50,000 ದುಡ್ಡು ನಾವು ಗಳಿಸ್ಕೋಬೋದು. ಎಲ್ಲಿ ಮನೆ ಬಿಟ್ಟು ಹೋಗೋದು ಬೇಕಲ್ಲ. ಈ ರೀತಿ ಮಾಡ್ಕೊಂಡ್ರೆ ನಮ್ಗೆ ಲಾಭ ಆಗತ್ತಂತ ಹೇಳ್ತೇನೆ ರೀ.
ಒಳ್ಳೆಯದು ರಮಣಮೂರ್ತಿ ಅವರೇ, ಬಹಳಷ್ಟು ಖುಷಿಯಾಯಿತು ನಿಮ್ಮ ಕೃಷಿ ವಿಚಾರಗಳನ್ನ ತಿಳ್ಕೊಂಡು. ತಾವೊಬ್ಬ ಪ್ರಗತಿಪರ ರೈತರಾಗಿ ತಾವು ಅಸಾಧ್ಯವಾದದನ್ನು ಸಾಧನೆಯನ್ನು ಮಾಡಿ ಇತರ ರೈತರಿಗೆ ತಾವು ಮಾದರಿಯಾಗಿದ್ದೀರಿ. ಪಿತ್ರಾರ್ಜಿತ ಆಸ್ತಿ 7 ಎಕರೆ ಎಂದದನ್ನು ತಾವು 150 ಎಕರೆಯನ್ನು ಬೆಳೆಸಿದ್ದು ಇದು ಅಸಾಮಾನ್ಯ ಕೆಲಸವಲ್ಲ. ಜೊತೆಗೆ ಸಮಗ್ರ ಬೇಸಾಯವನ್ನು ಮಾಡಿದ್ದೀರಿ. ಪ್ರಾಣಿ ಸಾಕಾಣಿಕೆ ಇದೆ, ಹೈನುಗಾರಿಕೆ ಇದೆ, ಕಬ್ಬು ಬೇಸಾಯ ಇದೆ, ಜೊತೆಗೆ ನಮ್ಮ ಪಾರಂಪರಿಕ ಭತ್ತವನ್ನು ಹಾಕೊಂಡಿರಿ, ಜೊತೆ ಕೋಳಿ ಸಾಕಾಣಿಕೆ ಇದೆ, ಮೀನು ಸಾಕಾಣಿಕೆ ಇದೆ, ವಿವಿಧ ಬೇರೆ ಬೇರೆ ಹಣ್ಣಿನ ಬೆಳೆಗಳನ್ನು ತಾವು ತರಕಾರಿಗಳನ್ನು, ಹೀಗೆ ಒಟ್ಟು ನಮ್ಮ ಕುಟುಂಬಕ್ಕೆ ಬಗ್ಗೆ ಮುಖ್ಯವಾಗಿ ಪ್ರತಿ ವರ್ಷ ಅಥವಾ ಪೂರ್ತಿ ವರ್ಷ ನಿಮಗೇನು ಆದಾಯ ಬರಬೇಕು ಅದನ್ನು ತಾವು ರೂಢಿ ಮಾಡಿಕೊಂಡು ಅದನ್ನು ಬೆಳೆಸಿಕೊಂಡು ಸಂತೃಪ್ತಿಯ ಕೃಷಿ ಬದುಕನ್ನು ತಾವು ಮಾಡ್ಕೊಂಡು ಹೊಂಟಿದ್ದೀರಿ.
ಕಾಯಿ ಪಲ್ಯಗಳು ಅದಾವ, ಸಪೋಟ ಐತಿ, ಐತಿ.
ನಿಮ್ಮ ವಿಚಾರಗಳನ್ನು, ನಿಮ್ಮ ಕೃಷಿ ಪದ್ಧತಿಗಳನ್ನು ಇತರರು ಅದನ್ನು ನೋಡಿ ತಿಳ್ಕೊಂಡು ಪಡ್ಕೊಂಡು ಮಾಡಿದರೆ ಖಂಡಿತ ಕೃಷಿಯಲ್ಲಿ ಲಾಭ ಇದೆ. ನಿಮ್ಮ ಕೃಷಿ ಮತ್ತಷ್ಟು ಎತ್ತರಕ್ಕೆ ಹೋಗಲಿ. ನಿಮ್ಮ ಕೃಷಿ ವಿಚಾರಗಳನ್ನು ನನ್ನೊಂದಿಗೆ ಹಂಚಿಕೊಂಡಿದ್ದಕ್ಕೆ ನಮ್ಮೆಲ್ಲ ರೈತ ಬಾಂಧವರ ಪರವಾಗಿ ತಮಗೆ ಧನ್ಯವಾದಗಳು ರಮಣಮೂರ್ತಿಯವರೇ. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಸಿಂಧನೂರು ತಾಲೂಕಿನ ಚನ್ನಳ್ಳಿ ಗ್ರಾಮದ ಪ್ರಗತಿಪರ ರೈತರಾದ ರಮಣಮೂರ್ತಿ ಅವರ ಕೃಷಿ ಅನುಭವಗಳನ್ನು ಕೇಳಿದಿರಿ.